ತಂದೆ ದೇವರ ನಾಮ ಪವಿತ್ರಾತ್ಮ ಸಾಧನೆಗೆ ಆತನ ಬಾಧಕ ಬಂದನೆ. ತಂದೆ ಆರೋಗ್ಯ ಪ್ರಾರ್ಥಿಸುತ್ತೇನೆ. ಎಲ್ಲ ಶುಗರ್ ಬಿ ಪಿಯನ್ನು blood ಇಂದ ಹೊರದಬ್ಬುತ್ತೇನೆ. ಶುಗರ್ ಬಿ ಪಿ ಸ್ಪಿರಿಟ್ ನೀನು blood ಅನ್ನು ಬಿಟ್ಟು ಹೋಗಲಿ. blood ಫ್ರೀ ಆಗಲಿ, blood ಫ್ರೀ ಆಗಲಿ ಯೇಸು ನಾಮದಲ್ಲಿ. blood ಫ್ರೀ ಆಗಲಿ. Free in the name of Jesus. ಸೊಂಟದ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾನೆ. ಸೊಂಟದ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾನೆ. ಸೊಂಟನ್ನು ಬಿಟ್ಟು ಹೋಗಲಿ, ಸೊಂಟನ್ನು ಬಿಟ್ಟು ಹೋಗಲಿ. ಯೇಸು ಕ್ರಿಸ್ತನ ಬಾಸುಂಡೆ ತಂದರೆ ಗುಣವಾಯಿತು. ಯೇಸು ಕ್ರಿಸ್ತನ ಬಾಸುಂಡೆ ತಂದರೆ ಗುಣವಾಯಿತು. ಯೇಸು ಕ್ರಿಸ್ತನ ಬಾಸುಂಡೆ ತಂದರೆ ಗುಣ. Free in the name of Jesus. ಸೌಖ್ಯವಾಗಲಿ. ಸೊಂಟ ನೋಡಿ, ಸೊಂಟ ಮಾತ್ರ ನೋಡಿ. ಇಲ್ಲ ಅಲ್ಲ, ಹೋಯ್ತಲ್ಲ. ಓಕೆ. ಯೇಸು ಮಸಿ ನಿಮಗೆ ಸ್ತೋತ್ರ, ನನಗೆ ಸೌಖ್ಯ ಕೊಟ್ಟದಕ್ಕಾಗಿ.
ಯೇಸು ಮಸೀಹ್ ಸಂಸೋದಕ್ಕಾಗಿ.
ಓಕೆ.